ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್. ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಬರೀ ಒಂದು ಪಾವು ಅಕ್ಕಿ ತೆಗೆದುಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆಗೆಲ್ಲ ಹೆವಿ ಅಂತ ಅನಿಸೋದಿಲ್ಲ. ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಪಾವು ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿಗೆ ಎರಡು ಮೂರು ಸರಿ ತೊಳೆದ ನಂತರ ಒಂದು ಮುಳುಗುವಷ್ಟು ನೀರು, ಅಷ್ಟೇ, ಒಂದು ಪಾವಿಗೆ ಒಂದೂವರೆ ಪಾವಿನಷ್ಟು ಅಳತೆಯಲ್ಲಿ ಮುಳುಗುವಷ್ಟು ನೀರು ಹಾಕಿ ಚೆನ್ನಾಗಿ ತೊಳೆದು ಒಂದು ಎಂಟರಿಂದ ಹತ್ತು ಗಂಟೆ ಕಾಲ ನೆನೆಸ್ಬೇಕು. ನಾನು ಹಿಂದಿನ ದಿನ ರಾತ್ರಿ ನೆನೆಸಿದ್ದೆ. ಬೆಳಗ್ಗೆ ತಿಂಡಿ ಮಾಡೋ ಟೈಮಿಗೆ ಅದನ್ನು ಓಪನ್ ಮಾಡಿ ತೆಗೆದಿಟ್ಟಿದ್ದೀನಿ. ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ತಿಂಡಿ ಮಾಡೋ ಹೊತ್ತಿಗೆ ಅದರಲ್ಲಿರೋ ನೀರನ್ನೆಲ್ಲ ತೆಗೆದು ಅದನ್ನು ಒಂದು ಸರಿ ತೊಳೆದು ಮಿಕ್ಸಿಗೆ ಹಾಕಿ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ನೈಸಾಗಿ ರುಬ್ಕೋಬೇಕು ಅದನ್ನು. ಅದಕ್ಕೆ ಒಂದಕ್ಕೆ ಎರಡು ಅಥವಾ ಎರಡೂವರೆಯಷ್ಟು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ದೋಸೆ ಕಾವಲಿಗೆ ಹಾಕೋದ್ರಲ್ಲೇ ಒಂದು ಮೆಥಡ್ ಇದೆ. ಇದು ಹೇಗೆ ಅಂತ ಅಂದರೆ, ನಾವು ಸೌಟನ್ನು ದೋಸೆ ಕಾವಲಿಗೆ ಮುಟ್ಟಿಸಿ ಉದ್ದಿನ ದೋಸೆ ಥರ ಹರಡೋದೆಲ್ಲ ಇರೋದಿಲ್ಲ ಇದರಲ್ಲಿ. ಚೆನ್ನಾಗಿ ಎಣ್ಣೆ ಹಾಕಿ ಅದು ಕಾವಲಿ ಚೆನ್ನಾಗಿ ಕಾಯಬೇಕದು. ಚೆನ್ನಾಗಿ ಕಾದ ನಂತರ ನೋಡಿ, ಸೌಟಲ್ಲಿ ದೋಸೆ ಹಿಟ್ಟನ್ನು ಅಷ್ಟು ಎತ್ತರದಿಂದ ಹಾಕಬೇಕು. ಸ್ವಲ್ಪ ಆಚೆ ಈಚೆ ಎಲ್ಲ ಸ್ವಲ್ಪ ಹಿಟ್ಟು ಬಿದ್ದು ಗಲೀಜಾಗುತ್ತೆ, ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ ಆಮೇಲೆ ತುಂಬ ಅದನ್ನು. ಆಮೇಲೆ ಒಂದು ಒಂದು ನಿಮಿಷನೂ ಬೇಡ, ಒಂದು ನಲ್ವತ್ತು ಸೆಕೆಂಡು ಅದು ಮುಚ್ಚಿಬಿಟ್ರೆ ಅದು ಚೆನ್ನಾಗಿ ಬೇಯುತ್ತೆ. ಬೆಂದ ಮೇಲೆ ಅದು ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ನೀರಾಗಿರಬೇಕಿದು, ತುಂಬ ಗಟ್ಟಿ ಇರಬಾರ್ದು. ಕೆಲವರು ಇದಕ್ಕೆ ಕಾಯಿನೂ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ನೋಡಿ, ಅದು ಸೌಟು ಎಷ್ಟು ಡಿಸ್ಟೆನ್ಸಲ್ಲಿ ಇರಬೇಕು, ಹತ್ತಿರದಿಂದ ನಾವು ಹಾಕಿದ್ರೆ ಆಗಲ್ಲ, ಎತ್ತರದಿಂದ ಹಾಕಿದಾಗ ಅದು ಹರಡ್ಕೊಳ್ಳುತ್ತೆ. ಆಮೇಲೆ ಅದು ಬೆಂದಿದೆ ನೋಡಿ. ಬೆಂದ ನಂತರ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ತಟ್ಟೆಗೆ ತೆಗೆದು ಹಾಕಬೇಕಾಗುತ್ತೆ. ಇದು ಹೊಟ್ಟೆಗೆ ಹೆವಿ ಅನಿಸಲ್ಲ. ಉದ್ದಿನ ದೋಸೆ ಅವುಗಳನ್ನೆಲ್ಲ ತಿಂದಾಗ ಏನೋ ಒಂಥರ ಸೋಮಾರಿತನ ಆ ಥರ ಎಲ್ಲ ಏನೂ ಅನಿಸಲ್ಲ ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದಿನ ಮಾಡ್ಕೊಂಡು ತಿನ್ಬೋದು. ಬ್ರೇಕ್ಫಾಸ್ಟಿಗೆ ಒಳ್ಳೆಯ ರೆಸಿಪಿ ಇದು. ಇದಕ್ಕೆ ಕೆಲವರು ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿ ಸಹಿತ ಹಾಕ್ತಾರೆ. ಹೇಗೆ ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೆ. ಧನ್ಯವಾದಗಳು.